ಪ್ರೀತಿ ಅನ್ನೋದು ಹೃದಯದ ವಿಷಯ, ಆದ್ರೆ ಮನೆಯವರಿಗೆ ಅದು ಗೊತ್ತಾಗೋದಿಲ್ಲ. ಪ್ರೀತಿಸಿದವರು ಕೂಡ ಮನೆಯವರಿಗೆ ಹೇಳದೆ ಮದುವೆ ಆಗ್ತಾರೆ. ಈಗ ನಾವು ಹೇಳೋಕೆ ಹೊರಟಿರೋ ಸುದ್ದಿ ಕೇವಲ ಒಂದು ಹೆಣ್ಣು ಮಗಳ ಪ್ರೇಮ ಪ್ರಸ್ತಾಪ ಅಲ್ಲ, ಇದು ಒಂದು ತಂದೆಯ ಭಾವನಾತ್ಮಕ ಭಾವ, ದೇಹ ಮನಸ್ಸಿನ ತೀವ್ರ ಸಂಘರ್ಷ, ಹೃದಯ ವಿದ್ರಾವಕ ನಿರ್ಧಾರ. ಪ್ರೀತಿಸಿದ ಯುವಕನೊಂದಿಗೆ ಮಗಳು ಓಡ ಹೋಗಿದ್ದ ಹಿನ್ನೆಲೆಯಲ್ಲಿ ಮನನೊಂದ ತಂದೆ ಊರಿಗೆ ತಿಥಿ ಊಟ ಹಮ್ಮಿಕೊಳ್ಳೋದ್ರ ಮೂಲಕ ತಮ್ಮ ಮಗಳು ಸತ್ತಿದ್ದಾಳೆ ಅನ್ನುವಂತ ಘೋಷಣೆಯನ್ನ ನೀಡಿ ಇಂಥ ಒಂದು ಘಟನೆ ಬೆಳಗಾವಿ ಜಿಲ್ಲೆಯ ನಾಗರಾಳ ಗ್ರಾಮದಲ್ಲಿ ನಡೆದಿರುವಂಥದ್ದು. ಶಿವಗೌಡ ಪಾಟೀಲ್ ಎಂಬುವವರಿಗೆ ನಾಲ್ಕು ಹೆಣ್ಣು ಮಕ್ಕಳಿದ್ದು, ಅವರ ಕೊನೆಯ ಮಗಳು ಅದೇ ನಾಗರಾಳ ಗ್ರಾಮದ ಯುವಕನೊಂದಿಗೆ ಪ್ರೀತಿಸಿ ಪರಾರಿಯಾಗಿದ್ದಾಳೆ. ಈ ಕುರಿತಂತೆ ಪ್ರಾರಂಭದಲ್ಲಿ ಶಿವಗೌಡ ಅವರು ಮಗಳು ಕಾಣೆಯಾಗಿದ್ದಾರೆ ಅಂತ ರಾಯಭಾಗ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ರು. ಆಮೇಲೆ ತನಿಖೆ ವೇಳೆ ಮಗಳು ಪ್ರೀತಿಸಿದಾತನೊಂದಿಗೆ ಓಡಿ ಹೋಗಿರೋದು ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ತಂದೆ ಶಿವಗೌಡ ಪಾಟೀಲ್ ತೀವ್ರ ಆಘಾತಕ್ಕೆ ಒಳಗಾಗಿದ್ರು. ಈ ಘಟನೆಯಿಂದ ನೊಂದ ತಂದೆ ನನ್ನ ಮಗಳು ನಮ್ಮ ಪಾಲಿಗೆ ಸತ್ತಳು ಅಂತ ನಿರ್ಧರಿಸಿ ಕುಟುಂಬಸ್ಥರು, ಬಂಧು ಬಳಗ ಹಾಗೇನೆ ಗ್ರಾಮಸ್ಥರನ್ನ ಕರೆಸಿ ತಿಥಿ ಊಟವನ್ನ ಹಮ್ಮಿಕೊಂಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.